ಪೂಜಾ ಅತ್ತೆ ಬನ್ನಿ. ಏನಮ್ಮ ನೀನು ಯಾಕೆ ಸರಿಯಾಗಿ ತಿಂಡಿನೇ ಮಾಡಿಲ್ಲ? ಅತ್ತೆ ತುಂಬ ವಾಮಿಟ್ ಅತ್ತೆ, ಏನು ಸರಿಯಾಗಿ ತಿನ್ನಕ್ಕಾಗ್ತಿಲ್ಲ. ವಾಮಿಟ್ ಕಂಟ್ರೋಲ್ಗೆ ಟ್ಯಾಬ್ಲೆಟ್ ಕೊಟ್ಟಿಲ್ವಾ? ಹಾ ಕೊಟ್ಟಿದ್ದಾರೆ, ಆದರೂ ಏನು ಸೇರ್ತಿಲ್ಲ. ಸೇರ್ತಿಲ್ಲ ಅಂತ ಸುಮ್ಮನೆ ಇರೋಕ್ಕಾಗುತ್ತಾ? ನಾಲ್ಕು ತಿನ್ಬೇಕು. ಅಯ್ಯೋ ಆಯ್ತತ್ತೆ. ಹಾ ಪೂಜಾ, ಶಿವು ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಿದ್ದಾನಮ್ಮ. ಕೂತ್ಕೊಳ್ಳಿ ಅತ್ತೆ. ಇರ್ಲಿ ಇರ್ಲಿ, ಶಿವು ನನ್ನ ಜೊತೆ ಮೊದಲಿನ ಥರ ಮಾತಾಡ್ತಿರೋದು ತುಂಬ ಖುಷಿ. ಎಲ್ಲ ನಿನ್ನಿಂದ ಅಮ್ಮ, ನಿನ್ನಿಂದ. ಅಯ್ಯೋ ಇದ್ರಲ್ಲಿ ನಂದೇನತೆ ಇದೆ? ಇಲ್ಲ ಅಮ್ಮ, ನೀನು ಅವನ ಜೊತೆ ಮಾತಾಡಿಲ್ಲ ಅಂದಿದ್ರೆ ಅವ್ನು ನನ್ನ ಜೊತೆ ಮಾತಾಡ್ತಾನೆ ಇರಲಿಲ್ಲ. ಹೆಂಗೋ ಮತ್ತೆ ನಮ್ಮಿಬ್ಬರನ್ನ ಒಂದು ಮಾಡ್ದ್ಯಲ್ಲ, ಅದೇ ಖುಷಿ. ಮತ್ತೆ ನಾನು ತುಂಬ ಯೋಚನೆ ಮಾಡಿದೆ ಪೂಜಾ, ನಿಮ್ಮ ಅಪ್ಪ ಅಮ್ಮ ನೀನು ಬಸ್ರಿ ಅಂತ ಗೊತ್ತಾಗಿ ಅಷ್ಟು ಪ್ರೀತಿಯಿಂದ ಕರೆಯಕ್ಕೆ ಬಂದಿದ್ರು. ನಾನು ಕಳಿಸ್ನಿಲ್ವಲ್ಲ, ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಅವಾಗೇನೋ ನೀನು ನೋಡ್ಕೋಬೇಕು ಅಂತ ಆಸೆ ಅನಿಸ್ತು, ಆದರೆ ಅವ್ರ ಆಸೆಗೂ ಬೆಲೆ ಕೊಡಬೇಕಲ್ವಾ? ನೀನು ಯಾವತ್ತಿದ್ರು ಇಲ್ಲಿರೋಳೆ. ನಿಮ್ಮ ಅಪ್ಪ ಅಮ್ಮ ಇಬ್ಬರೂ ಬಂದಿದ್ರು, ಅವ್ರ ಆಸೆಗೆ ನಾನು ಬೆಲೆ ಕೊಡ್ಲಿಲ್ವಲ್ಲ ಅಂತ ತುಂಬ ರಾತ್ರಿ ಎಲ್ಲ ಯೋಚನೆ ಮಾಡಿದೆ. ಹೋಗ್ಲಿ ಬಿಡಿ ಅತ್ತೆ, ಪರವಾಗಿಲ್ಲ, ಅವ್ರೇನು ಬೇಜಾರು ಮಾಡ್ಕೊಂಡಿರಲ್ಲ. ಆದರೂ ಅಮ್ಮ ಅವ್ರು ಬಂದಾಗ ಹಂಗೆ ಕಳಿಸ್ಬಿಟ್ನಲ್ಲ, ತುಂಬಾ ನೋವಾಯಿತು. ಎಷ್ಟೇ ಆದರೂ ಮಕ್ಕಳು ಅಂದರೆ ಅಷ್ಟು ಆಸೆ ಇರುತ್ತಲ್ವಾ, ಅದು ಇಂಥ ಸಮಯದಲ್ಲಿ ತವ್ರಿಗೆ ಬರಬೇಕು ಅಂತ ಅವ್ರಿಗೂ ತುಂಬ ಆಸೆ ಕನಸಿರುತ್ತೆ. ನಾನು ಅದನ್ನು ತಪ್ಪಿಸ್ಬಿಟ್ನಲ್ಲ ಅಂತ ತುಂಬ ನೋವಾಯಿತು. ಅದಕ್ಕೆ ಅಮ್ಮ, ನೀನು ಸ್ವಲ್ಪ ದಿನ ಇದ್ಬಾ, ಅವ್ರಿಗೂ ತುಂಬ ಖುಷಿ ಆಗುತ್ತೆ, ಮತ್ತು ನಿನಗೂ ಖುಷಿ ಆಗುತ್ತೆ ಅಂತ ಅನ್ಕೋತೀನಿ. ನಿನ್ನ ಇಷ್ಟ ಕಷ್ಟ ನಾನು ಕೇಳಲೇ ಇಲ್ಲ, ಹೋಗ್ತೀಯಾ ಇಲ್ವಾ ಅಂತ ನಿನ್ನೂ ಒಂದು ಮಾತು ಕೇಳಲಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಪೂಜಾ. ಅಯ್ಯೋ ಅತ್ತೆ, ಅದ್ರಲ್ಲೇನು, ನೀವು ಅಷ್ಟು ಆಸೆ ಪಟ್ರಿ ಅಲ್ವಾ, ಅಷ್ಟೊಂದು ಹೇಳಿದ್ರಲ್ಲ, ಮತ್ತು ನಂದೇನು, ನಾನಿಲ್ಲಿ ಚೆನ್ನಾಗೇ ಇದ್ದೀನಲ್ಲ. ಆದರೂ ನನ್ಗೆ ಅರ್ಥ ಆಗುತ್ತೆ ಅಮ್ಮ, ಹೆಣ್ಮಕ್ಳಿಗೆ ಗಂಡನ ಮನೇಲಿ ಎಷ್ಟೇ ಸಂಪತ್ತು ಐಶ್ವರ್ಯ ಎಷ್ಟೇ ಖುಷಿ ಇದ್ರು ತವ್ರ ಮನೇನ ಮರ್ಸೋಕ್ಕಾಗಲ್ಲ. ನಿನಗೂ ಆಸೆ ಇರುತ್ತೆ ಅಂತ ಗೊತ್ತು. ಅದಕ್ಕೆ ಸ್ವಲ್ಪ ದಿನ ಇದ್ಬಾ ಅಮ್ಮ. ಅಷ್ಟೇ ದಿನ ಇಷ್ಟೇ ದಿನ ಅಂತ ನಾನು ಹೇಳಲ್ಲ, ನಿಂಗೆ ಎಷ್ಟು ದಿನ ಇರಬೇಕು ಅನ್ಸುತ್ತೋ ಅಷ್ಟು ದಿನ ಆರಾಮಾಗಿದ್ಬಾ. ನಾನೇನು ಕೇಳಲ್ಲ, ನೀನ್ ಇಷ್ಟ ಹೆಂಗೋ ಹಂಗೆ ಇರು, ಎಷ್ಟು ದಿನ ಬೇಕಾದ್ರೂ ಇದ್ಬಾ. ಅಯ್ಯೋ ಅತ್ತೆ ಪರವಾಗಿಲ್ಲ, ನಾನಿಲ್ಲೇ ಇರ್ತೀನಿ, ನನಗೇನಿಲ್ಲಿ ಕಷ್ಟ ಆಗ್ತಿಲ್ಲ. ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೋತಿದಾರಲ್ವಾ? ಗೊತ್ತಮ್ಮ, ಆದರೂ ಅವ್ರಿಗೂ ಬೇಜಾರಾಗುತ್ತಲ್ವಾ? ನಮ್ಮನೆಗೆ ಹೆಂಗೆ ಮೊದಲನೇ ಮಗುನೋ ಅಲ್ಲಿ ನಿಮ್ಮನೆಗೂ ಅದೇ ಥರ ಮೊದಲನೇ ಮಗು ಅಲ್ವಾ, ಅವ್ರಿಗೂ ಅಷ್ಟೇ ಖುಷಿ ಇರುತ್ತೆ. ನಿಮ್ಮ ಅಜ್ಜಿ ಅಕ್ಕ ತಂಗಿರೆಲ್ಲ ಇದ್ದಾರೆ, ಅವ್ರ ಜೊತೆ ಸ್ವಲ್ಪ ದಿನ ಇದ್ಬಾ, ನಿನಗೂ ತುಂಬ ಮನಸ್ಸಿಗೆ ಖುಷಿ ಆಗುತ್ತೆ. ಇಲ್ಲ ಅತ್ತೆ ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ. ಇವಳು ಮನ್ಕ ಯೋಗ ಎಷ್ಟು ಹೇಳಿದ್ರು ಒಪ್ಕೋತಾನೆ ಇಲ್ವಲ್ಲ, ಇಲ್ಲೇ ಇರ್ತೀನಿ ಇಲ್ಲೇ ಇರ್ತೀನಿ ಅಂತ ಹಠ ಮಾಡ್ತಿದ್ದಾಳೆ. ಸ್ವಲ್ಪ ದಿನ ಕಳಿಸ್ಬಿಟ್ಟು ನನ್ನ ಮಗನ್ನ ನೋಡ್ಕೊಳ್ಳೋಣ ಅಂದರೆ ಹೋಗೋದೇ ಇಲ್ಲ ಅಂತಾಳಲ್ಲ. ಅತ್ತೆ ಏನು ಯೋಚನೆ ಮಾಡ್ತಾ ಇದ್ದೀರಾ? ಏನಿಲ್ಲ ಅಮ್ಮ, ಅದೇ ನಿಮ್ಮ ಅಪ್ಪ ಅಮ್ಮ ಬಂದಾಗ ನಾನು ಕಳಿಸ್ತಿಲ್ವಲ್ಲ, ನಿಮ್ಮ ಅಪ್ಪ ಅಮ್ಮ ನನ್ನ ಬಗ್ಗೆ ಏನು ಅನ್ಕೋತಾರೋ ಏನೋ. ಅವ್ರಂಗೇನು ಅನ್ಕೊಳ್ಳಲ್ಲ ಅತ್ತೆ. ಇಲ್ಲ ಅಮ್ಮ, ನಂಗೆ ಯಾಕೋ ಸಮಾಧಾನ ಆಗ್ತಿಲ್ಲ. ಎಲ್ಲ ಅತ್ತೆ ಥರ ನಾನು ನನ್ನ ಸೊಸೆನ ತವ್ರಿಗೆ ಕಳಿಸ್ತಿಲ್ವಲ್ಲ ಅಂತ ತುಂಬ ಗಿಲ್ಟ್ ಕಾಡ್ತಿದೆ. ಅದಕ್ಕೆ ಅಮ್ಮ ಪ್ಲೀಸ್ ನನ್ನ ಖುಷಿಗಾದರೂ ನಿನ್ನ ತವ್ರ ಮೇಲೆ ನೀನು ಆರಾಮಾಗಿ ಖುಷಿ ಖುಷಿಯಿಂದ ಎಷ್ಟು ದಿನ ಬೇಕಾದರೂ ಇರು. ನಿಮ್ಮ ಅಪ್ಪ ಅಮ್ಮಂಗೂ ನೀನು ಹೋದ್ರೆ ತುಂಬ ಖುಷಿ ಆಗುತ್ತೆ, ಎಲ್ಲರೂ ಖುಷಿ ಪಡ್ತಾರಲ್ವಾ? ನೀನು ಹೇಳು, ನೀನು ಹೋದ್ರೆ ಅವ್ರು ಎಷ್ಟು ಖುಷಿ ಪಡ್ತಾರೆ. ಹಾಂ ಹೌದು ಅತ್ತೆ. ಮತ್ತೆ ಇನ್ನೇನು, ಹೋಗ್ಬೋದಲ್ವಾ? ಶಿವುಗೆ ಹೇಳ್ತೀನಿ ಕರ್ಕೊಂಡು ಹೋಗು ಅಂತ. ಅವ್ನು ಕರ್ಕೊಂಡೋಗಿ ಬಿಟ್ಟು ಬರ್ತಾನೆ. ನೀನು ಎಷ್ಟು ದಿನ ಬೇಕೋ ಅಷ್ಟು ದಿನ ಇದ್ಬಿಟ್ಟು ಆಮೇಲೆ ಫೋನ್ ಮಾಡು, ಅವಾಗ ಅವನೇ ಕರ್ಕೊಂಡ್ಬರ್ತಾನೆ. ಹಾಂ ಸರಿ ಅತ್ತೆ ಆಯಿತು. ನೀವೆಷ್ಟು ಕಾಳಜಿಯಿಂದ ನನ್ನ ತವ್ರ ಬಗ್ಗೆ ಯೋಚನೆ ಮಾಡಿ, ಅವ್ರ ಖುಷಿನ ನನ್ನ ಖುಷಿನ ಎಲ್ಲರ ಖುಷಿ ಬಗ್ಗೆ ಯೋಚನೆ ಮಾಡ್ತೀರಲ್ಲ ಅತ್ತೆ, ನಿಜವಾಗ್ಲೂ ಗ್ರೇಟ್ ನೀವು. ಅಯ್ಯೋ ಅದ್ರಲ್ಲಿ ಏನಿದೆಯಮ್ಮ, ಎಲ್ಲರ ಖುಷಿನೂ ತುಂಬ ಮುಖ್ಯ ಅಲ್ವಾ? ಇಷ್ಟು ದಿನ ಸುಮ್ಮನೆ ಹೆಂಗೆಂಗೋ ಬದುಕ್ಬಿಟ್ಟೆ, ಇನ್ಮೇಲಾರು ಸಂತೋಷದಿಂದ ಎಲ್ಲರೂ ಖುಷಿಯಾಗಿರ್ಲಿ ಅಂತ ಬಯಸ್ತೀನಿ.
ಇದನ್ನೆಲ್ಲ ನೋಡೋಕೆ ತುಂಬ ಖುಷಿ ಆಗ್ತಿದೆ ಅತ್ತೆ. ನಿಜವಾಗ್ಲೂ ಇದು ನೀವೇನಾ ಅಂತ ಅನ್ನಿಸ್ತಿದೆ ನನಗೆ. ಹೌದಮ್ಮ, ನನಗೂ ಹಂಗೆ ಅನಿಸ್ತಿದೆ. ಇಷ್ಟು ದಿನ ಹಿಂಗೆಲ್ಲ ಬದುಕ್ಬಿಟ್ಟೆ ನಾನು, ನನ್ನ ಮೇಲೆ ನನಗೆ ಬೇಜಾರಾಗ್ತಿದೆ. ಇವಾಗ ಇದು ನಾನೇನಾ ಅಂತ ಕೂಡ ಅನ್ಸುತ್ತೆ. ಸರಿ ಅಮ್ಮ, ಅದು ಬಿಡು, ನಿನ್ನ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ಕೊ. ಶಿವುಗೆ ಹೇಳ್ತೀನಿ, ಬಿಟ್ಟು ಬರ್ತಾನೆ. ಹಾಂ ಸರಿ ಅತ್ತೆ, ಆಯಿತು. ಹಾಂ, ಅಲ್ಲೋದ್ಮೇಲೆ ನನ್ನನ್ನು ಮರ್ತ್ಬಿಡ್ಬೇಡಮ್ಮ. ದಿನಾ ಫೋನ್ ಮಾಡ್ತಿರ್ಬೇಕು, ಹೆಂಗಿದ್ಯಾ, ಏನು ಮಾಡ್ತಿದ್ಯಾ, ಏನು ತಿಂತಿದ್ಯಾ ಎಲ್ಲಾನು ನನಗೆ ಹೇಳ್ತೇರು. ನನಗೂ ಸಮಾಧಾನ ಆಗ್ಬೇಕಲ್ವಾ? ನೀನು ಅಲ್ಲಿದ್ರೆ ನಂಗೆ ಅದೇ ಯೋಚನೆ, ನಿನ್ನ ಬಗ್ಗೆ ಮಗು ಬಗ್ಗೆನೇ ಯೋಚನೆ. ಏನು ಮಾಡೋದು, ನಿಮ್ಮ ಮನೆಯವ್ರ ಬಗ್ಗೆನೇ ಯೋಚನೆ ಮಾಡಬೇಕಲ್ವಾ? ಅವರು ಖುಷಿ ಆಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಸರಿ ಅತ್ತೆ, ನನಗೂ ಅರ್ಥ ಆಗುತ್ತೆ ನಿಮ್ಮ ಫೀಲಿಂಗ್ಸ್ ಏನಂತ. ಹಾಂ, ತುಂಬ thanks ಅಮ್ಮ ಅರ್ಥ ಮಾಡ್ಕೊಂಡಿದ್ದಕ್ಕೆ. ಹುಷಾರಾಗಿರ್ಬೇಕಲ್ಲಿ ಆಯಿತಾ? ಏನು ಕೆಲಸನೂ ಮುಟ್ಬೇಡ ಬಿಡು, ಅವ್ರಿಗೆ ಹೇಳ್ಕೊಡ್ಬೇಕಾ? ಅಲ್ಲೂ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಂ ಹೌದತ್ತೆ, ನಮ್ಮ ಅಜ್ಜಿಯರೆಲ್ಲರೂ ಇಬ್ಬರು ಅಲ್ಲೇ ಇದ್ದಾರೆ. ಓಕೆಮ್ಮ. ಓ ಶಿವು, ಇಲ್ಲೇ ಬಂದ್ಯಾ? ಏನಮ್ಮ, ಎಲ್ಲಾದರೂ ಹೊರಗಡೆ ಹೊರಟಿದ್ಯಾ? ಹಾಂ, ಇವಾಗ ಹೋಗ್ಬೇಕು. ಅದು ಪೂಜನ ಅವ್ರ ತವ್ರ ಮನೆಗೆ ಬಿಟ್ಟು ಪಾಪ. ಯಾಕೆ? ಅವ್ರು ಬಂದಾಗ ಬೇಡ ನಾನೇ ನೋಡ್ಕೋತೀನಿ ಅಂದ್ಯಂತೆ. ಹೌದಪ್ಪ, ಬರೀ ನನ್ನ ಖುಷಿ ಮಾತ್ರ ಯೋಚನೆ ಮಾಡಿದೆ, ಅವ್ರ ಖುಷಿ ಬಗ್ಗೆ ಯೋಚನೆ ಮಾಡಿವಲ್ಲ, ತುಂಬ ಬೇಜಾರಾಗ್ತಿದೆ. ಅವ್ರಿಗೂ ತುಂಬ ಆಸೆ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ದಿನ ಇದ್ದು ಬರಲಿ ಅಂತ ಬಿಟ್ಟು ಬಾಪ, ಆಮೇಲೆ ನೀನೇ ಹೋಗಿ ಕರ್ಕೊಂಡು ಬರುವೆ. ಓ ಹೌದಲ್ವಾ, ಸರಿ ಅಮ್ಮ, ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಸರಿಯಪ್ಪ. ಪೂಜಾ ರೆಡಿ ಆಗು. ಹಾಂ ಸರಿ ಅತ್ತೆ, ಆಯಿತು. ಹಾಂ, ಟ್ಯಾಬ್ಲೆಟು ಟಾನಿಕು ಯಾವುದನ್ನು ಮರಿಬೇಡ, ಎಲ್ಲನೂ ಪ್ಯಾಕ್ ಮಾಡ್ಕೊ. ಏನಾದರೂ ಬೇಕಿದ್ರೆ ನನಗೆ ಫೋನ್ ಮಾಡು, ಶಿವಗೆ ಫೋನ್ ಮಾಡು, ಓಕೆನಾ? ಹಾಂ ಸರಿ ಅತ್ತೆ, ಆಯಿತು. ಹುಷಾರು ಶಿವು. ಹಾಂ ಆಯ್ತಮ್ಮ. ರೀ ನೋಡಿದ್ರಾ ಅತ್ತೆ ಎಷ್ಟು ಬದಲಾಗಿದ್ದಾರೆ ಅಂತ? ಮೊದಲಿನ ಥರ ಇಲ್ಲ ಅಲ್ವಾ ಅವರು? ನೀವೇ ನೋಡ್ತಿದಾರಲ್ಲ ಎಲ್ರ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಿದ್ದಾರೆ ಅಂತ. ತವ್ರ ಮನೆ ಖುಷಿ ಬಗ್ಗೆನೂ ಯೋಚನೆ ಮಾಡ್ತಾರೆ. ಇಂಥ ಅತ್ತೆ ಎಲ್ಲಿ ಸಿಗ್ತಾರೆ, ಯಾರಿಗೆ ಸಿಗ್ತಾರೆ, ನೀವೇ ಹೇಳಿ. ಹೌದು ಪೂಜಾ, ಅಮ್ಮ ಇವಾಗ ತುಂಬ ಬದಲಾಗಿದ್ದಾರೆ. ಇದೇ ಥರ ಇದ್ರೆ ಎಲ್ರಿಗೂ ಖುಷಿ ಅಲ್ವಾ? ನನಗೂ ತುಂಬ ಖುಷಿನೇ. ಹಿಂಗೆ ಇದ್ರೆ ಸಾಕು ಯಾವಾಗಲೂ. ಬಿಡಿ, ಹಾಗೆ ಇರ್ತಾರೆ. ಸರಿ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ, ಕರ್ಕೊಂಡೋಗ್ಬಿಟ್ಟು ವಾಪಸ್ ಬರ್ತೀನಿ. ಆಫೀಸಲ್ಲಿ ತುಂಬ ಕೆಲಸ ಇದೆ. ಒಂದೆರಡು ದಿನ ಇದ್ದು ಬರೋರಿ ಬನ್ನಿ, ಅಲ್ಲಿ ಮನೆಗೆ ಬಂದರೆ ಸುಮ್ಮನೆ ಕಳಿಸ್ಬಿಡ್ತಾರ ನಿಮ್ಮನ್ನ? ಅಯ್ಯೋ ಇಲ್ಲ ಪೂಜಾ, ತುಂಬ ಕೆಲಸ ಇದೆ. ಅದು ಅಲ್ಲೇ ನೀನು ತುಂಬ ದಿನ ಇರಬೇಡ, ಬಂದ್ಬಿಡು. ನನಗೂ ನೀನು ಬಿಟ್ಟಿರೋಕ್ಕಾಗಲ್ಲ. ಓ ಹೌದಾ? ಹೌದು ಮತ್ತೆ. ಹ್ಞೂ ಸರಿ ಆಯಿತು. ಸರಿ, ಬೇಗ ಬೇಗ ರೆಡಿಯಾಗು, ಓಕೆನಾ? ಸರಿ ಸರಿ ಅತ್ತೆ, ಹೋಗ್ಬರ್ತೀನತ್ತೆ. ಹಾಮ್ಮ, ಹುಷಾರು. ಶಿವು ಹುಷಾರ ಕರ್ಕೊಂಡು ಹೋಗಪ್ಪ. ಫೋನ್ ಮಾಡ್ತಿರು ಪೂಜಾ ಅವಾಗವಾಗ. ನಿಮ್ಮ ಮನೆಗೆ ಹೋದ ತಕ್ಷಣ ಕಾಲ್ ಮಾಡು, ರೀಚ್ ಆದೆ ಅಂತ. ಹಾಂ ಸರಿ ಅತ್ತೆ. ಅಕ್ಕ ಬರ್ತೀನಿ. ಹಾಂ ಸರಿ ಅಮ್ಮ, ಹುಷಾರಾಗಿ ಹೋಗಪ್ಪ. ನೀನು ವಾಪಸ್ ಬಂದ್ಬಿಡು ಅವಳನ್ನ ಬಿಟ್ಬಿಟ್ಟು. ಹಾಂ ಬರ್ತೀನಮ್ಮ. ಮಾಮಿನ್ಲಾ ಅವಳನ್ನೇನೋ ಕಳ್ಸಿದ್ರಿ, ಏನು ನಿಮ್ಮ ಪ್ಲ್ಯಾನು? ಯೋ ಬಿಡಮ್ಮ, ಮೊದಲು ತೊಲಗುದ್ಲಲ್ಲ, ಮತ್ತೆ ಈ ಕಡೆ ಬರೋದು ಕನ್ಸಾಗ್ಬೇಕು ಅವಳಿಗೆ, ಆ ಥರ ಏನಾದರೂ ಮಾಡಬೇಕು. ಮಾಮಿನ್ಲಾ ಸುಮ್ಮನೆ ಇದ್ಬಿಡಿ, ಇವಾಗ ತಾನೇ ನಿಮ್ಮ ಮಗ ಮಾತಾಡ್ತಿದ್ದಾನೆ. ಮತ್ತೆ ನೀವು ಈ ಥರ ಕಿತಾಪತಿ ಮಾಡ್ಕೊಂಡು ಸಿಗಾಕೊಂಡ್ರೆ ಅಷ್ಟೇ ಆಮೇಲೆ ನಿಮ್ಮ ಕತೆ. ಇವಾಗ ಗೊತ್ತಾಗಿದೆ ನನಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಇಷ್ಟು ದಿನ ಮಾಡಿ ತಪ್ಪು ಮಾಡಲ್ಲ ಬಿಡು. ಅಂದರೆ ಇಷ್ಟು ದಿನ ಪೂಜಂಗೆ ಶಿವ ಮೇಲೆ ಡೌಟ್ ಬಂದು ಅವಳೇ ಮನೆ ಬಿಟ್ಟು ಹೋಗಂಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇನ್ಮೇಲೆ ಹಂಗೆ ಮಾಡಲ್ಲ. ನನ್ನ ಮಗನಿಗೆ ಅವಳ ಮೇಲೆ ಡೌಟ್ ಬರಬೇಕು, ಅವನಿಗೆ ಇವಳು ಬೇಡ ಅನ್ಸ್ಬೇಕು, ಆ ಥರ ಏನಾದರೂ ಪ್ಲ್ಯಾನ್ ಮಾಡಬೇಕು. ಎಲ್ಲ ಪ್ಲ್ಯಾನು ಪರ್ಫೆಕ್ಟ್ ಆಗಿದ್ರೆ ಮಾತ್ರ ಮಾಡ್ತೀನಿ, ಇಲ್ಲಾಂದರೆ ಸಿಕ್ಕಾಕೊಳ್ಳೋಂಗೆ ಮಾತ್ರ ಏನೂ ಮಾಡಲ್ಲಪ್ಪ. ಇವಾಗ ಹೆಂಗೋ ಅವಳನ್ನ ತವ್ರ ಮನೆ ಕಳ್ಸಿದ್ದೀನಿ, ಅಲ್ಲೇ ಶಾಶ್ವತವಾಗಿ ಇದ್ಬಿಡ್ಬೇಕು ಅವಳು. ಆ ಥರ ಮಾಡಬೇಕು. ನೋಡ್ತಾ ಇರು ಏನು ಮಾಡ್ತೀನಿ ಅಂತ. ಏನು ಮಾಡ್ತೀರಾ ನನಗೂ ಹೇಳಿ, ಏನೇನೋ ಮಾಡಿ ಸಿಕ್ಕಾಕೋಬೇಡಿ. ಇವಾಗ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ಬಿಡು ನನಗೆ. ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಚೆನ್ನಾಗಿ ಅರ್ಥ ಆಗಿದೆ. ಇಷ್ಟು ದಿನ ಪೂಜನ ಟಾರ್ಗೆಟ್ ಆಗಿ ಇಟ್ಕೊಂಡಿದ್ದೆ, ಇವಾಗ ನನ್ನ ಮಗನೇ ಟಾರ್ಗೆಟು. ಅವನಿಗೆ ಅವಳ ಬಗ್ಗೆ ಅಸಹ್ಯ ಬರಬೇಕು, ಅವಳನ್ನ ಯಾಕಾದ್ರೂ ಮದುವೆ ಆದೆ ಅಂತ ಅನ್ನಿಸ್ಬೇಕು. ಆ ಥರ ಮಾಡ್ಬೇಕು ನಾನು ಇವಾಗ. ಇಷ್ಟು ದಿನ ಅವಳ ಮನೆ ಬಿಟ್ಟು ಹೋಗಂಗೆ ಮಾಡಂಗೆ ಮಾಡ್ತಿದ್ದೆ, ಇವಾಗ ನನ್ನ ಮಗನೇ ಇನ್ಯಾವತ್ತೂ ನನ್ನ ಜೀವನದಲ್ಲಿ ಬರಬೇಡ ನೀನು ಅಂತ ಹೇಳ್ಬೇಕು. ಆ ಥರ ಹೇಳಿಸ್ಬೇಕು ಅವನ ಕೈಯಲ್ಲಿ. ಅವನೇ ನನ್ನ ಮನೆಗೆ ಕಾಲಿಡ್ಬೇಡ ಅನ್ಬೇಕು. ಹಂಗೆ ಮಾಡ್ತೀನಿ ನೋಡ್ತಾ ಇರು. ಇವಾಗ ತೊಲಗಿದಾಳೆ ಅಲ್ವಾ, ಇವಾಗ ಆರಾಮಾಗಿರ್ಬೇಕು. ನನ್ನ ಮಗನ್ನ ನಾನೇ ನೋಡ್ಕೋಬೇಕು. ನನ್ನ ಮಗನಿಗೆ ಒಂದು ಕಾಫಿ ಕೊಡೋಕ್ಕೂ ಬಿಡ್ತಿರ್ಲಿಲ್ಲ ಅವಳು ಗೊತ್ತಾ, ಎಲ್ಲನೂ ಅವಳೇ ಮಾಡ್ತಿದ್ಲು. ಅದಕ್ಕೆ ಕಳ್ಸಿದ್ದೀನಿ ಇವಾಗ ನನ್ನ ಮಗನಿಗೆ ನಾನು ಹತ್ರ ಆಗಿ ಅವಳನ್ನ ದೂರ ಆಗೋಂಗ್ ಮಾಡ್ತೀನಿ. ಏನೋ ಮಾಡಿ ಒಟ್ನಲ್ಲಿ ಸಿಗಾಕೊಳ್ದೇ ಇರೋ ಥರ ಮಾಡಿ. ಹಾ, ನೀನು ಯೋಚನೆ ಮಾಡಬೇಡ ಬಿಡು, ನಾನಂತೂ ಯಾಟಕ್ಕಿಲ್ಲಪ್ಪ. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.